ಹಳ್ಳಿ ನಡುವೆ ರೈತ ಗುರುನಾಥನ ಮನೆ. ಅವನು ನೀತಿ, ಸತ್ಯ ಮತ್ತು ಪರೋಪಕಾರದ ಪ್ರತೀಕ. ಅವನಿಗೆ ಚಂದನ್ ಎನ್ನುವ ಮಗನಿದ್ದನು. ಒಮ್ಮೆ ಹಳ್ಳಿಯಲ್ಲಿ ದೊಡ್ಡ ಅಕ್ರಮ ನಡೆದಿತ್ತು. ಗದ್ದೆ ಬಯಲುಗಳನ್ನೇ ದುಷ್ಟ ರಾಮಪ್ಪ ಕಬಳಿಸಿಕೊಂಡ. ಜನ ಬೆಚ್ಚಿಬಿದ್ದರು. ಆದರೆ ಯಾರೂ ಧೈರ್ಯದಿಂದ ಪ್ರಶ್ನಿಸಲು ಸಾಧ್ಯವಾಗಿರಲಿಲ್ಲ. ಚಂದನ್ ತನ್ನ ತಂದೆಯ ಬಳಿ ಹೋಗಿ, "ಅಪ್ಪ, ನಾವು ಏನು ಮಾಡಬೇಕು?" ಎಂದನು. ಆಗ ಗುರುನಾಥ ಹೀಗೆ ಹೇಳಿದರು, "ಸತ್ಯ ಸದಾ ಗೆಲ್ಲಿಸುತ್ತದೆ ಮಗ, ಧೈರ್ಯವೇ ನಮ್ಮ ಶಸ್ತ್ರ." ಅಂದು ಸಂಜೆ ಚಂದನ್ ಹಳ್ಳಿಯ ಎಲ್ಲರನ್ನೂ ಒಟ್ಟುಗೂಡಿಸಿ ದುಷ್ಟ ರಾಮಪ್ಪನ ವಿರುದ್ಧ ಸತ್ಯ ಹೋರಾಟ ಶುರು ಮಾಡಿದ. ಹಳ್ಳಿ ಜನರು ಒಂದಾಗಿ ಪ್ರತಿಭಟನೆ ಮಾಡಿದರು. ಆಗ ರಾಮಪ್ಪ ಹಳ್ಳಿ ಜನರ ಒತ್ತಡಕ್ಕೆ ಮಣಿದು ಹಗರಣ ಬಹಿರಂಗವಾಯಿತು. ನಂತರ ಜನರೆಲ್ಲ ಗುರುನಾಥನ ಮನೆಗೆ ಬಂದು, "ನಿಮ್ಮ ಧೈರ್ಯ ನಮಗೆ ದಾರಿ ತೋರಿಸಿತು" ಎಂದರು. ಗುರುನಾಥ, "ನಾವು ನಮ್ಮ ಹಕ್ಕಿಗಾಗಿ ಹೋರಾಡಬೇಕು, ಸತ್ಯವನ್ನೇ ನಮ್ಮ ದೀಪವಾಗಿ ಇಡಬೇಕು" ಎಂದರು. ಹಳ್ಳಿ ಮತ್ತೆ ನ್ಯಾಯಮಯಗೊಂಡಿತು. ಸತ್ಯದ ಬೆಳಕು ಹಳ್ಳಿಯ ಮೇಲೆ ಹರಿದು ಹೋಯಿತು.